ನಮಸ್ತೆ ಫ್ರೆಂಡ್ಸ್, ನಾನು ನಿತ್ವಿಕ್. ನಾಳೆ ಚೌತಿ, ಇದು ಗಣಪತಿ ದೇವರ ಹಬ್ಬ. ನಾಳೆ ನಮ್ಮ ಮನೆಯಲ್ಲಿ ಹೋಮ ಉಂಟು, ಅದಕ್ಕೆ ಸ್ವಲ್ಪ ಗರಿಕೆ ಕೊಯ್ಯುವ ಬನ್ನಿ. ನೋಡಿ ಫ್ರೆಂಡ್ಸ್, ನೋಡಿ ಇದು ಗರಿಕೆ ನೋಡಿ. ಇಷ್ಟು ಗರಿಕೆಯನ್ನ ಕುಯ್ದೆ. ಇದು ಹೋಮಕ್ಕೆ ಮತ್ತೆ ಪೂಜೆಗೆಲ್ಲ ಬೇಕಾಗ್ತದೆ. ಇಷ್ಟು ಕೊಯ್ದು ನೋಡಿ. ಇದಕ್ಕೆ ದೂರು ಅಂತ ಹೇಳ್ತಾರೆ. ಗಣಪತಿ ದೇವರಿಗೆ ಇಷ್ಟ ಇದು. ಇದು ಔಷಧಿಯ ಗುಣಗಳನ್ನು ಹೊಂದಿದೆ. ಇದು ತುಂಬಾ ತಂಪಂತ ಹೇಳ್ತಾರೆ. ಗಣಪತಿ ದೇವರಿಗೆ 21 ಗರಿಕೆಯಿಂದ ಪೂಜೆ ಮಾಡಿದ್ರೆ ಒಳ್ಳೆಯದು. ಗಣಪತಿ ದೇವರಿಗೆ ಇಷ್ಟ ಆದ ಕಾರಣ ಗರಿಕೆಯಿಂದ ಪೂಜೆ ಮಾಡಿ. ಇದಾಯ್ತು ನೋಡಿ, ಇಷ್ಟು ಕೊಯ್ದಾಯ್ತು. ಮತ್ತೆ ಇದನ್ನು ಕ್ಲೀನ್ ಮಾಡಬೇಕು, ಮತ್ತೆ ತೊಳಿಬೇಕು. ಅದರಲ್ಲಿ ಮಣ್ಣೆಲ್ಲ ಉಂಟಲ್ಲ, ಅದಕ್ಕೆ ತೊಳೆಯುವ. ದೇವರಿಗೆ ಪೂಜೆ ಮಾಡುವಾಗ ಕ್ಲೀನಾಗಿ ಇರಬೇಕು, ಅದಕ್ಕೆ ಫಸ್ಟಿಗೆ ತೊಳಿಬೇಕು. ನಾಳೆ ಎಲ್ಲರೂ ಗಣಪತಿಯನ್ನ ಗರಿಕೆಯಿಂದ ಪೂಜೆ ಮಾಡಿ. ಮುಂದಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋ ಸಿಗ್ತೀನಿ. ಬಾಯ್.